ರಾಜ್ಯದಾದ್ಯಂತ ಗಮನ ಸೆಳೆದಿದ್ದ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣದ ಜಾಲವನ್ನು ಮಂಡ್ಯ ಜಿಲ್ಲಾ ಪೊಲೀಸ್ ವಿಶೇಷ ತಂಡವು ಭೇದಿಸಿದೆ. ಒಟ್ಟು ಹನ್ನೆರಡು ಆರೋಪಿಗಳನ್ನು ವಶಕ್ಕೆ ಪಡೆದಿದೆ ಅಂತ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಹೆಣ್ಣು ಭ್ರೂಣ ಪತ್ತೆ ಹಾಗೂ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಗಳಾದ ಅಭಿಷೇಕ್, ವೀರೇಶ್ ಸೇರಿದಂತೆ ಪುಟ್ಟರಾಜು, ಕುಮಾರ್, ಶಾರದಮ್ಮ, ದಾಸೇಗೌಡ, ಲ್ಯಾಬ್ ಸತ್ಯ, ಮೀನಾ, ಮಲ್ಲಿಕಾರ್ಜುನ್, ಸೋಮಶೇಖರ್, ರತ್ನಮ್ಮ, ಪ್ರೇಮ ಅಲಿಯಾಸ್ ಪಾರ್ವತಿಯನ್ನ ಬಂಧಿಸಲಾಗಿದೆ ಅಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಹೆಣ್ಣು ಭ್ರೂಣವನ್ನ ಅಕ್ರಮವಾಗಿ ಸ್ಕ್ಯಾನಿಂಗ್ ಮೂಲಕ ಪತ್ತೆ ಮಾಡುವುದು, ಆಶಾ ಕಾರ್ಯಕರ್ತರು, ಖಾಸಗಿ ಲ್ಯಾಬ್ ಟೆಕ್ನಿಷಿಯನ್ಸ್ಗಳ ಮೂಲಕ ಲಿಂಗ ಪತ್ತೆ ಮತ್ತು ಭ್ರೂಣ ಹತ್ಯೆ ಮಾಡ್ತಾ ಇರುವ ಬಗ್ಗೆ ಹಾಗೂ ಅದಕ್ಕೆ ಸಹಕರಿಸುತ್ತಿದ್ದವರ ಮೇಲೆ ಹಲವು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ವು ಅಂತ ವಿವರಿಸಿದರು. ಪಾಂಡವಪುರದ ಆರೋಗ್ಯ ಇಲಾಖೆ ವಸತಿ ಗೃಹದಲ್ಲಿ ಗ್ರೂಪ್ ಡಿ ಮಹಿಳಾ ನೌಕರೆ ಅಶ್ವಿನಿ ಅವರ ಮನೆಯಲ್ಲಿ ನಡೆದಿದ್ದ ಪ್ರಕರಣಗಳು ಹತ್ತೊಂಬತ್ತು ಆರೋಪಿಗಳ ಪೈಕಿ ಹನ್ನೆರಡು ಆರೋಪಿಗಳನ್ನು ಬಂಧಿಸಲಾಗಿತ್ತು. ಇನ್ನುಳಿದ ಏಳು ಆರೋಪಿಗಳು ತಲೆಮರೆಸಿಕೊಂಡಿದ್ರು. ಮೇಲುಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಪ್ರಕರಣದಲ್ಲಿ ಏಳು ಆರೋಪಿಗಳ ಪೈಕಿ ಮೂವರನ್ನ ಬಂಧಿಸಲಾಗಿತ್ತು, ನಾಲ್ವರು ತಲೆಮರೆಸಿಕೊಂಡಿದ್ರು ಎಂದರು. ಇನ್ನು ಈ ಎಲ್ಲಾ ಪ್ರಕರಣಗಳಲ್ಲಿ ತಲೆಮರೆಸಿಕೊಂಡ ಆರೋಪಿಗಳ ಪತ್ತೆ ಸಂಬಂಧ ಪೊಲೀಸರ ವಿಶೇಷ ತಂಡವನ್ನು ರಚನೆ ಮಾಡಲಾಗಿತ್ತು. ತಂಡ ಕಾರ್ಯಾಚರಣೆ ನಡೆಸುವ ಪ್ರಮುಖ ಆರೋಪಿಗಳಾದ ಅಭಿಷೇಕ್ ಮತ್ತು ವೀರೇಶ್ ಅವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ರಿಂದ ಪ್ರಕರಣದಲ್ಲಿ ಭಾಗಿಯಾಗಿರುವ ಇತರ ಹತ್ತು ಆರೋಪಿಗಳಾದ ಪುಟ್ಟರಾಜು, ಕುಮಾರ್, ಶಾರದಮ್ಮ, ದಾಸೇಗೌಡ, ಲ್ಯಾಬ್ ಸತ್ಯ, ಮೀನಾ, ಮಲ್ಲಿಕಾರ್ಜುನ್, ಸೋಮಶೇಖರ್, ರತ್ನಮ್ಮ, ಪ್ರೇಮ ಅಲಿಯಾಸ್ ಪಾರ್ವತಿಯನ್ನ ಬಂಧಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ಬಂಧಿತರಿಂದ ಅಕ್ರಮವಾಗಿ ಕೃತ್ಯಕ್ಕೆ ಉಪಯೋಗಿಸಿದ್ದ ಎರಡು ಸ್ಕ್ಯಾನಿಂಗ್ ಉಪಕರಣಗಳು, ಮಾರುತಿ ಎಸ್ ಕ್ರಾಸ್, ಮಾರುತಿ ಸಿಲಾರಿಯೋ ಮತ್ತು ಮಾರುತಿ ಓಮ್ನಿ ಕಾರು ಹಾಗೂ ಮೂರು ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅದೇ ರೀತಿ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಕೆಲವರು ತಲೆಮರೆಸಿಕೊಂಡಿದ್ದು ಇವರ ಪತ್ತೆ ಕಾರ್ಯಾಚರಣೆ ಮುಂದುವರೆದಿದೆ ಅಂತ ತಿಳಿಸಿದರು. ಇನ್ನು ಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಪೊಲೀಸ್ ಅಧಿಕಾರಿಗಳ ಕಾರ್ಯವನ್ನು ಶ್ಲಾಘಿಸಿ ತಂಡಕ್ಕೆ ಇಲಾಖೆಯಿಂದ ಪ್ರಶಂಸನಾ ಪತ್ರ ಹಾಗೂ ನಗದು ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ ಅಂತ ತಿಳಿಸಿದರು.
ಪಾಂಡವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ವರ್ಷದ ಮೇ ತಿಂಗಳಿನಲ್ಲಿ ಒಬ್ಬ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ಗೆ ಸೇರಿದ ಒಬ್ಬರು ಅಶ್ವಿನಿ ಅಂತೇಳಿ ಇವರಿಗೆ ಸೇರಿದ ಒಂದು ವಸತಿ ಗೃಹದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಅಂಥೇಳಿ ಒಂದು ದೂರನ್ನು ಅದ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಬೆಟ್ಸ್ವಾಮಿ ಅವರು ನೀಡಿದ ಮೇರೆಗೆ ಒಂದು ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಆ ಪ್ರಕರಣವನ್ನು ದಾಖಲು ಮಾಡಿ ನಂತರ ತನಿಖೆ ಮಾಡಲಾಗಿ ಒಟ್ಟು ಆ ಪ್ರಕರಣದಲ್ಲಿ ಹತ್ತೊಂಬತ್ತು ಜನ ಆರೋಪಿತರಿದ್ದು, ಹನ್ನೆರಡು ಜನ ಆರೋಪಿತರನ್ನು ಆ ಸಂ ಆ ಸಂದರ್ಭದಲ್ಲಿ ದಸ್ತಗಿರಿ ಮಾಡಿ ಉಳಿದ ಏಳು ಜನ ಸಸ್ಯ ಆರೋಪಿತರು ತಲೆಮರೆಸಿಕೊಂಡಿದ್ದರು. ಅದಾದ ನಂತರದಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ಮತ್ತು ಮೈಸೂರು ನಗರದ ಉದಯಗಿರಿಯಲ್ಲಿ ಸಹಿತ ಇದೇ ರೀತಿ ಹೆಣ್ಣು ಭ್ರೂಣ ಪತ್ತೆ ಮತ್ತು ಗರ್ಭಪಾತ ಮಾಡುವ ಬಗ್ಗೆ ಪ್ರಕರಣಗಳು ದಾಖಲಾಗಿತ್ತು. ಅದಾದಮೇಲೆ ಬೈಯಪ್ಪನಹಳ್ಳಿಯಲ್ಲಿ ಸಹಿತ ಇದೇ ರೀತಿ ಬೆಂಗಳೂರು ನಗರದ ಬೈಯಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಸಹಿತ ಈ ಹಿಂದೆಯೇ ಇದೇ ರೀತಿ ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡ್ತಾಯಿದ್ರು ಅಂತೇಳಿ ಪ್ರಕರಣಗಳು ದಾಖಲಾಗಿತ್ತು. ಈ ಪ್ರಕರಣಗಳಲ್ಲಿ ಸಾಕಷ್ಟು ಆರೋಪಿತರನ್ನು ದಸ್ತಗಿರಿ ಮಾಡಿದ್ದರೂ ಸಹಿತ ಪ್ರಮುಖ ಒಬ್ಬ ಆರೋಪಿ ಮತ್ತು ಇನ್ನೂ ಕೆಲವು ಪ್ರಕರಣಗಳಲ್ಲಿ ಇನ್ನೂ ಪ್ರಮುಖ ಆರೋಪಿತರು ತಲೆಮರೆಸಿಕೊಂಡಿದ್ದು ನಮ್ಮ ತನಿಖೆಗೂ ಸಹಿತ ಸಿಗದೆ ಇದೇ ರೀತಿಯ ಪ್ರವೃತ್ತಿಯನ್ನು ಮುಂದಿನ ದಿನಗಳಲ್ಲಿ ಸಹಿತ ಅವರು ಮುಂದುವರಿಸ್ಕೊತ ಬಂದಿದ್ದರು. ಮತ್ತು ಸಾಕಷ್ಟು ಪ್ರಕರಣಗಳಲ್ಲಿ ಲಿಂಗ ಪತ್ತೆ ಮಾಡೋದ್ರಿಂದ ಹಿಡಿದು ಗರ್ಭಪಾತ ಮಾಡೋದ್ರವರೆಗೆ ಈ ಎಲ್ಲ ಒಂದು ಜಾಲ ವ್ಯಾಪಿಸ್ತಿತ್ತು. ಈ ಎಲ್ಲ ಪ್ರಕರಣಗಳನ್ನು ಪತ್ತೆ ಮಾಡುವ ಸಂಬಂಧಪಟ್ಟಂತೆ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ವಿಶೇಷ ತಂಡವನ್ನು ನಮ್ಮ ಅಡಿಷನಲ್ ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ ನಾವು ರಚಿಸಿದ್ದೀವಿ. ಈ ಒಂದು ತಂಡ ಏಳು ತಂಡ ಏಳು ತಂಡಗಳನ್ನು ಮಾಡಿದ್ವಿ ಒಟ್ಟು. ಈ ಏಳು ತಂಡಗಳು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಾ ಸಾಕಷ್ಟು ಆರೋಪಿತರು ಮೊಬೈಲ್ ಮೂಲಕ ಯಾವುದೇ ರೀತಿಯ ನಾರ್ಮಲ್ ಕರೆಗಳ ಮೂಲಕ ಯಾವುದೇ ಒಂದು ಸಂಪರ್ಕ ಮಾಡ್ತಾ ಇರಲಿಲ್ಲ. ಅವರು ಇಂಟರ್ನೆಟ್ ಕರೆ ಮಾಡುವ ಮೂಲಕ ಅವರವರೊಂದಿಗೆ ಸಾಕಷ್ಟು ಸಂಪರ್ಕವನ್ನು ಮಾಡಿಕೊಂಡು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ನಮಗೆ ಕಂಡು ಬಂದಿತ್ತು. ಹೀಗಾಗಿ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಸಾಕಷ್ಟು ವಿಧಾನಗಳ ಮೂಲಕ ಈ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡ ಯಶಸ್ವಿಯಾಯಿತು. ಈ ಪ್ರಕರಣದ ಪ್ರಮುಖ ಆರೋಪಿ ಅಭಿಷೇಕ್ ಅಂತೇಳಿ ಇದೇ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನವನು. ಈತ ಸಾಕಷ್ಟು ಪ್ರಕರಣಗಳಲ್ಲಿ ಬೇಕಾಗಿದ್ದವ. ಸಿ ಐ ಡಿ ತನಿಖೆಗೆ ಸಹಿತ ಸಿಗದೆ ಯಾವುದೇ ಒಂದು ಪ್ರಕರಣದಲ್ಲಿ ಸಹಿತ ಈತ ಅರೆಸ್ಟ್ ಆಗಿರಲಿಲ್ಲ. ಈತನ ಕಡೆ ಸ್ಕ್ಯಾನಿಂಗ್ ಮಷಿನ್ ಸಹಿತ ಇತ್ತು. ಈತ ಇನ್ನೂ ಇತರ ಒಂದು ಮಧ್ಯವರ್ತಿಗಳ ಮೂಲಕ ಸಂ ಮಹಿಳೆಯರನ್ನು ಸಂಪರ್ಕಿಸಿ ಅವರಿಗೆ ಲಿಂಗ ಪತ್ತೆ ಮಾಡಿಕೊಟ್ಟು ನಂತರ ಗರ್ಭಪಾತ ಮಾಡಿಸುವಲ್ಲಿ ಸಹಿತ ಯಶಸ್ವಿ ಆಗ್ತಾ ಇದ್ದ. ಈತನನ್ನು ನಮ್ಮ ತಂಡ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿನ್ನೆ ದಿನ ದಿನಾಂಕ ಮೂರು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಆತ ಮತ್ತು ಆತನ ಜೊತೆಗಿರುವ ಇನ್ನೊಬ್ಬ ಪ್ರಮುಖ ಆರೋಪಿ ವೀರೇಶ್ ಅಂತೇಳಿ, ಈತ ಮೂಲತಃ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಕಡೆಯವನು. ಈತನನ್ನು ಸಹಿತ ನಾವು ಅರೆಸ್ಟ್ ಮಾಡಿ ಅವರ ಕಡೆಯಿಂದ ಸಾಕಷ್ಟು ಒಂದು ವಿಚಾರಣೆ ಮಾಡಲಾಗಿ ಅವರ ಕಡೆ ಸಾಕಷ್ಟು ಒಂದು ಮಾಹಿತಿಯನ್ನು ನಾವು ತನಿಖೆಯಲ್ಲಿ ಪಡೆದುಕೊಂಡಿದ್ವಿ. ಅವರ ಒಂದು ಹೇಳಿಕೆ ಆಧರಿಸಿ ಈ ಒಂದು ಪ್ರಕರಣದಲ್ಲಿ ಇಲ್ಲಿವರೆಗೆ ಒಟ್ಟು ಹನ್ನೆರಡು ಜನ, ಇವರಿಬ್ಬರು ಸೇರಿದಂತೆ ಹನ್ನೆರಡು ಜನ ಆರೋಪಿತರನ್ನು ನಾವು ಬಂಧಿಸಿದ್ದೀವಿ. ಈ ಹನ್ನೆರಡು ಜನ ಆರೋಪಿತರಲ್ಲಿ ಹಲವರು ಈ ಒಂದು ಕೃತ್ಯಕ್ಕೆ ಸಹಕರಿಸಿದವರು, ಪರಿಚಯ ಮಾಡಿಸಿಕೊಟ್ಟವರು, ಬ್ರೋಕರ್ ಕೆಲಸ, ಮಧ್ಯವರ್ತಿ ಈ ಥರ ಕೆಲಸವನ್ನು ಮಾಡಿದವರು, ಕೆಲವೊಬ್ಬರು ಲ್ಯಾಬ್ ಟೆಕ್ನಿಷಿಯನ್ಗಳಾಗಿದ್ದು ಗರ್ಭಪಾತ ಮಾಡುವಲ್ಲಿ ಸಹಿತ ಇವರು ಸಹಕಾರಿಯಾಗಿದ್ದರು. ಇಂಥವರ ಹೆಸರುಗಳು ಈ ರೀತಿ ಇದೆ: ಪುಟ್ಟರಾಜು ಅಂತೇಳಿ, ಕುಮಾರ, ಶಾರದಮ್ಮ, ದಾಸೇಗೌಡ, ಲ್ಯಾಬ್ ಸತ್ಯ, ಮೀನಾ, ಮಲ್ಲಿಕಾರ್ಜುನ, ಸೋಮಶೇಖರ, ರತ್ನಮ್ಮ ಮತ್ತು ಪ್ರೇಮ ಅಲಿಯಾಸ್ ಪಾರ್ವತಿ. ಈ ಒಟ್ಟು ಹತ್ತು ಜನ ಆರೋಪಿತರು ಮತ್ತು ಪ್ರಮುಖ ಇಬ್ಬರು ಆರೋಪಿತರು ಸೇರಿ ಒಟ್ಟು ಹನ್ನೆರಡು ಜನ ಆರೋಪಿತರನ್ನು ನಮ್ಮ ತಂಡ ಇದುವರೆಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಈ ಒಂದು ಪ್ರಕರಣದಲ್ಲಿ ಇನ್ನಷ್ಟು ಆರೋಪಿತರು ಇನ್ನೂ ತಲೆಮರೆಸಿಕೊಂಡಿದ್ದಾರೆ. ಅವರ ಒಂದು ಪತ್ತೆಗಾಗಿ ಸಹಿತ ನಮ್ಮ ಕಾರ್ಯ ಮುಂದುವರೆದಿದೆ. ಈಗ ಆ್ಯಕ್ಚುಲಿ ಪ್ರಾರಂಭ ಆಗಿದೆ, ಇನ್ನೂ ಸಾಕಷ್ಟು ಇದರಲ್ಲಿ ಪ್ರಗತಿ ಸಾಧಿಸಬೇಕಾಗಿದೆ. ಉಳಿದ ಆರೋಪಿತರ ಒಂದು ಪತ್ತೆಗಾಗಿ ಸಹಿತ ನಾವು ತಂಡವನ್ನು ರಚಿಸಿದ್ದೀವಿ. ಈ ಎಲ್ಲ ಆರೋಪಿತರಿಂದ ಒಟ್ಟು ಈಗಾಗಲೇ ಎರಡು ಸ್ಕ್ಯಾನಿಂಗ್ ಉಪಕರಣಗಳನ್ನು ನಾವು ಸೀಸ್ ಮಾಡಿದ್ದೀವಿ ಮತ್ತು ಮೂರು ಕಾರು ಮತ್ತು ಮೊಬೈಲ್ಗಳನ್ನು ನಾವು ಈಗಾಗಲೇ ಒಟ್ಟು ಇಪ್ಪತ್ತ್ಮೂರು ಲಕ್ಷ ಮೌಲ್ಯದ ಮಾಲುಗಳನ್ನು ನಾವು ಈಗಾಗಲೇ ವಶಪಡಿಸಿಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ತನಿಖೆ ನಡೀತಾ ಇದೆ. ಇದರಲ್ಲಿ ಇನ್ನೂ ಹಲವರು ಭಾಗಿಯಾಗಿರುವ ಶಂಕೆ ಇದೆ. ಕೆಲವು ಆಸ್ಪತ್ರೆಯ ಡಿ ಗ್ರೂಪ್ ನೌಕರ ಹಿಡು ಇರ್ಬೋದು ಅಥವಾ ನರ್ಸ್ಗಳಿರ್ಬೋದು, ಈ ಥರ ಈ ಥರ ಏನು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂಥವ್ರು ಸಹಿತ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರೋ ಬಗ್ಗೆ ಮಾಹಿತಿ ಇದೆ. ಅವರನ್ನು ಸಹಿತ ನಾವು ಮುಂದಿನ ದಿನಗಳಲ್ಲಿ ತ ದಸ್ತಗಿರಿ ಮಾಡಿ ಕಾನೂನು ಕ್ರಮವನ್ನು ಜರುಗಿಸ್ತೀವಿ. ಈ ಒಂದು ತಂಡ ಏನು ನಮ್ಮ ಮಂಡ್ಯ ಜಿಲ್ಲೆಯಿಂದ ವಿಶೇಷ ತಂಡ ಮಾಡಲಾಗಿತ್ತು. ಅದರಲ್ಲಿ ಇನ್ಸ್ಪೆಕ್ಟರ್ಗಳಾದ ವಿವೇಕಾನಂದ, ಮಹೇಶ್ ಮತ್ತು ವೆಂಕಟೇಗೌಡ ಮತ್ತು ಪಿ ಎಸ್ ಐರವರಾದ ಉಮೇಶ, ರವಿಕುಮಾರ, ಶೇಷಾದ್ರಿ, ರಾಘವೇಂದ್ರ ಕಟಾರಿ, ರಸೂಲ್ ಸಾಬ್ ಗೌಂಡಿ, ಮಂಜುನಾಥ್, ರವಿಕುಮಾರ್ ಹಾಗೂ ನಮ್ಮ ಕ್ರೈಮ್ ತಂಡದ ಸಿಬ್ಬಂದಿಯವರಾದ ಲಿಂಗರಾಜು, ಚಿಕ್ಕಯ್ಯ, ಅನಿಲ್, ಪ್ರಸನ್ನ, ಮಹೇಶ್, ಮಂಜುನಾಥ್, ಲೋಕೇಶ್, ಚಿರಂಜೀವಿ, ಪ್ರಭುಸ್ವಾಮಿ, ಗುರುಸ್ವಾಮಿ, ರಿಯಾಜ್, ಪ್ರಶಾಂತ್, ಇಂದ್ರಕುಮಾರ್, ಕಿರಣ್, ಆನಂದ್, ರಾಜೀವ್, ಪ್ರಶಾಂತ್ ಕುಮಾರ್, ಪ್ರವೀಣ್, ನಾಗೇಂದ್ರ ಮತ್ತು ತಾಂತ್ರಿಕ ವಿಭಾಗದ ಲೋಕೇಶ್ ಹಾಗೂ ರವಿಕಿರಣ್ ಇವರೆಲ್ಲರೂ ಒಂದು ಉತ್ತಮ ಕೆಲಸ ನಿರ್ವಹಿಸಿ ಒಂದು ಕೋಆರ್ಡಿನೇಷನಿಂದ ಈ ಆರೋಪಿತರನ್ನು ಪತ್ತೆ ಮಾಡುವಲ್ಲಿ ಎಲ್ಲ ರೀತಿಯಿಂದ ಸಹಕರಿಸಿದ್ದಾರೆ. ಇವರಿಗೆ ನಮ್ಮ ಇಲಾಖೆ ವತಿಯಿಂದ ಪ್ರಶಂಸನಾ ಪತ್ರ ಮತ್ತು ನಗದು ಬಹುಮಾನವನ್ನು ಸಹಿತ ನಾನು ಘೋಷಣೆ ಮಾಡ್ತಾಯಿದ್ದೀನಿ.